Hi friend, welcome to Ammu prapancha. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ಏನು ಅಂದರೆ kitchen cleaning ಮತ್ತು ಕಿಚನ್ ಮೇಕ್ ಓವರ್ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಫಸ್ಟು ಎಲ್ಲ ಏನು ಮಾಡ್ತಿದ್ದೀನಿ, ಹಳೆ ಬಾಕ್ಸು ಡಬ್ಬಗಳೆಲ್ಲ ಏನಿದೆ ಅದನ್ನೆಲ್ಲ ತೆಗೆದು ಫಸ್ಟು ಖಾಲಿ ಮಾಡ್ತಾಯಿದ್ದೀನಿ. ಎಲ್ಲ ಖಾಲಿ ಮಾಡಿದ್ದಾದಮೇಲೆ ಎಲ್ಲ ಕ್ಲೀನಾಗಿ ಒರೆಸಿ ಮೇಲ್ ಪೋರ್ಷನಲ್ಲಿ ಬಾಕ್ಸು ಡಬ್ಬಗಳಿಟ್ಟಿದೆ, ಕೆಳಗಡೆ ಪೋರ್ಷನಲ್ಲಿ ಚಿಕ್ಕ ಚಿಕ್ಕ ಐಟಮ್ಸು ಸ್ಟೀಲ್ ಐಟಮ್ಸ್ಗಳಿಟ್ಟಿದೆ. ಎಲ್ಲನೂ ಖಾಲಿ ಮಾಡೋದ. ಮೇಲೆಲ್ಲ ನೀಟಾಗಿದೆ, ಇನ್ನೊಂದು ಪೋರ್ಷನ್ ಇದೆ ಅಲ್ಲಿ ನೀಟಾಗಿದೆ. ಕೆಳಗಡೆ ಎರಡು ಮೂರು ಪೋರ್ಷನ್ ಮಾತ್ರ ಕ್ಲೀನ್ ಮಾಡೋದ. ಇವತ್ತಿನ ಹೊಸ ಹೊಸ ವರ್ಷಕ್ಕೆ ಹೊಸ ಥರ ಡೆಕೋರೇಟ್ ಮಾಡೋಣ ಅಂದ್ಕೊಂಡಿದ್ದೀನಿ ಕಿಚನ್ನ. ನನ್ನ ಕಿಚನ್ ಕ್ಲೀನ್ ಮಾಡೋದಕ್ಕೆ ಇಲ್ಲ ಬೇರೆ ಥರ ಡೆಕೋರ್ ಡೆಕೋರೇಟ್ ಮಾಡೋದಕ್ಕೆ ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ ಮಾಡಬೇಕು ಅಂತ. ಹಾಗೂ ಈಗೂ ಹೊಸ ವರ್ಷ ಬಂತಲ್ವಾ, ಅದಕ್ಕೆ ಅಂದ್ಕೊಂಡೆ ಹೊಸ ವರ್ಷಕ್ಕೆ ಈಗ ಹೊಸ ಮೇಕ್ಓವರ್ ಮಾಡೋದು ಅಂದ್ಕೊಂಡಿದ್ದೀನಿ. ನೋಡೋದ ಹೇಗಾಗುತ್ತೆ ಅಂತ. ಆದರೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ನಾನು ಕೆಲಸ, ಸಂಜೆ ಐದು ಗಂಟೆ ಆಯಿತು ಎಲ್ಲ ಮುಗಿಯೋವರೆಗೂ ಕ್ಲೀನಿಂಗು. ಅದೇ ಒಂದು ತಿಂಗಳಿಂದ ಅಂದ್ಕೊಂಡಿದ್ದೆ ಮಾಡಬೇಕು ಮಾಡಬೇಕು ಅಂತ. ಆಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಅಲ್ಲ, ಆಮೇಲೆ ಕ್ಲೀನಿಂಗ್ ಮಾಡಿ ನಿಮಗೂ ಹೆಲ್ಪ್ ಆಗುತ್ತೆ ಇದೆಲ್ಲ ನೋಡಿದ್ರೆ, ಮೋಟಿವೇಶನ್ ಆಗುತ್ತೆ ನಿಮಗೂ ಕೂಡ. ನೀವು ಕೂಡ ಮನೆಗಳನ್ನ ತುಂಬ ನೀಟಾಗಿ ಇಟ್ಕೊತೀರಾ ಅಂದ್ಕೊಂಡು ನಿಮಗೂ ತೋರ್ಸೋದ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ನೀವು ಕೂಡ ಕ್ಲೀನಾಗಿ ಮನೆ ಕಿಚನ್ ಆಗಲಿ ಮನೆ ಆಗಲಿ ತುಂಬ ಕ್ಲೀನಾಗಿ ಇಟ್ಕೊಳ್ಳಿ. ಆವಾಗಲೇ ಮನೆಗೆ ಲಕ್ಷ್ಮಿ ಬರೋದು. ನಾನಿವಾಗ ಕೆಳಗಡೆ ಪೋರ್ಷನ್ ಎಲ್ಲ ಖಾಲಿ ಮಾಡಿ ಅದೆಲ್ಲ ಗೂಡಿಸಿ ಅಲ್ಲಿಗಲ್ಲೇ ತುಂಬ್ಕೋತಾ ಇದ್ದೀನಿ. ಯಾಕೆಂದರೆ ಮನೆಯೆಲ್ಲ ಹರಡೋಗುತ್ತೆ ಅಲ್ವಾ, ಎಲ್ಲ ಗುಡಿಸಿ ಗುಡಿಸಿ ಒಂದು ಸೈಡಲ್ಲಿ ಇಟ್ಬಿಟ್ರೆ ಅಲ್ಲಿಗಲ್ಲೇ ಕ್ಲೀನ್ ಮಾಡ್ಕೊಬಿಟ್ರೆ ಬೇಗ ಬೇಗ ಕ್ಲೀನಿಂಗ್ ಆಗುತ್ತೆ. ಮತ್ತು ನಾವು ಅದೆಲ್ಲ ಗೂಡಿಸಿ ಒಂದು ಸೈಡಲ್ಲಿ ಇಕ್ಕಿ ಮತ್ತೆ ನಾವು ಅದೆಲ್ಲ ತೆಗಿತೀವಿ ಅಂದರೆ ಕಷ್ಟ ಆಗುತ್ತೆ. ಅಲ್ಲಿಗಲ್ಲಿಗೇನೆ ಅವಾಗಿನ ಅವಾಗಿನೇ ಕ್ಲೀನ್ ಮಾಡ್ಕೊಂಡ್ರೆ ನಾವು ಕೂಡ ಸ್ವಲ್ಪ ರೆಸ್ಟ್ ಮಾಡ್ಬೋದು ಬೇಗ ಕೆಲಸ ಮಾಡಿ. ಇವಾಗ ನಾನು ಈ ಕಡೆ ಪೋರ್ಷನ್ ಎಲ್ಲ ಕ್ಲೀ ಖಾಲಿ ಮಾಡಿ ಅಲ್ಲಿಗಲ್ಲಿ ಗೂಡಿಸಿ ಒರೆಸ್ತಾ ಇದ್ದೀನಿ. ಒರೆಸ್ಬಿಟ್ಟು ಅದಾದಮೇಲೆ ಏನು ಮಾಡಬೇಕು ಅಂದರೆ ಕಲರ್ ಪೇಪರ್ಸ್ ಎಲ್ಲ ತಂದಿದ್ದೀನಿ. ಅದನ್ನೆಲ್ಲ ಕ್ಲೀನಾಗಿ ನೀಟಾಗಿ ಅದಕ್ಕೆ ನ್ಯೂಸ್ ಪೇಪರ್ ಹಾಕ್ತಾಯಿದ್ದೆ. ಅದು ಬೇಗನೆ ಕೊಳೆ ಆಗೋಗ್ತಾಯಿತ್ತು. ಮತ್ತು ಇದು ಕಲರ್ ಪೇಪರ್ ಹೇಗೆ ತರಿಸಿದ್ದೀನಿ ಅಂತ ಹೇಳಿದ್ರೆ, ಅದು ಪ್ಲ್ಯಾಸ್ಟಿಕ್, ಅದು ಅದ್ರ ಮೇಲೆ ನೀರಾಗಲಿ ಏನಾದರೂ ಜಿಡ್ಡು ಏನಾದರೂ ಅಪ್ಪಿ ತಪ್ಪಿ ಹಾಲು ಏನಾದರೂ ಸುರಿದ್ರೂ ಕೂಡ ಬೇಗ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಅದಕ್ಕಾಗಿ ಈ ಥರ ತರಿಸಿದ್ದೀನಿ, ಚೆನ್ನಾಗಿದೆ. ಅದನ್ನು ಅಲ್ಲೇ ಅದನ್ನು ನೋಡಿ ಹೇಗೆ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕು ಸೈಜು ಅಲ್ಲೇ ನೋಡಿ, ಅಲ್ಲೇ ಕಟ್ ಮಾಡಿ ಅಲ್ಲೇ ಹಾಕ್ತಾಯಿದ್ದೀನಿ. ಸೈಜೆಲ್ಲ ಫಸ್ಟು ಕಟ್ ಮಾಡಿ ಇಟ್ಬಿಟ್ರೆ ಒರೆಸ್ಬಿಟ್ಟು ಕ್ಲೀನಾಗಿ ಹಾಸ್ಕೋಬೋದು ಅಂತ ಅಷ್ಟೇ. ಈ ಕಡೆ ಎಲ್ಲ ಒರೆಸಾಯಿತು, ಮತ್ತು ಈ ಕಡೆ ಲಾಸ್ಟ್ ಇದೆ ಹಾಕ್ತಾಯಿದ್ದೀನಿ. ಇದಕ್ಕೊಂದು ಟೇಬಲ್ ರೆಡಿ ಮಾಡಿಸಿದೆ. ಆದರೆ ಕುಕ್ಕರ್ಗಳು ಪಾತ್ರೆಗಳು ಇಡೋದಕ್ಕೆ ಕೆಳಗಡೆ ಇಡಬೇಕಾಗುತ್ತೆ ಅಂದ್ಕೊಂಡು ಟೇಬಲ್ ರೆಡಿ ಮಾಡಿಸಿದೆ. ಸ್ವಲ್ಪ ದೊಡ್ಡದಾಗೋಯ್ತು, ಹಾಗಾಗಿ ಅದನ್ನು ಹಂಗೋ ಹಿಂಗೋ ಅಡ್ಜಸ್ಟ್ ಮಾಡಿದೆ, ಮಾಡಿಲ್ಲ ಅಂತ ಏನಿಲ್ಲ, ಹಂಗೋ ಹಿಂಗೋ ಅಡ್ಜಸ್ಟ್ ಮಾಡಿದೆ. ಸಿಲಿಂಡರ್ ತಂದು ಈ ಸೈಡಲ್ಲಿ ಇಟ್ಬಿಟ್ಟು, ದೊಡ್ಡದಾದರೂ ಪರವಾಗಿಲ್ಲ, ಯೂಸ್ ಆಗುತ್ತಲ್ಲ, ಯೂಸ್ ಆಗುತ್ತೆ. ಅದ್ರ ಜೊತೆ ಪಾತ್ರೆ ಗೀತ್ರೆ ಅದ್ರ ಕೆಳಗಡೆ ಏನು ಬೇಕೋ ಅದೆಲ್ಲ ಇಟ್ಕೋಬೋದು ಅಂತ ಮಾಡಿದ್ದೀನಿ. ಇವಾಗ ಹೊಸದೆಲ್ಲ ಮೀಶೋದಿಂದ ತರಿಸಿದ್ನಲ್ಲ ನೋಡಿ, ತರಕಾರಿ ಎಲ್ಲ ಇಡೋಕ್ಕೆ ತುಂಬ ಯೂಸ್ ಆಗಿದೆ ನನಗೆ. ಕೆಳಗಡೆ ಎಲ್ಲ ಇಟ್ಟಿದ್ದೆ ನಾನು, ತುಂಬ ಗಲೀಜಾಗಿ ಕಾಣಿಸ್ತಾ ಇತ್ತು. ಇವಾಗ ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ. ಇದನ್ನೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ ಮೂರೂ ಹಾಕಿಟ್ಟಿದ್ದೀನಿ. ಟೇಬಲ್ ಹೇಳ್ದೆ ಅಲ್ವಾ, ಅದೇನೆ ಅದು ನಮ್ಮ ಮನೆಯವರೇ ಮಾಡಿದ್ದು ಮೇಕವರು. ಚೆನ್ನಾಗಿದೆ. ಅಂದರೆ ಸ್ವಲ್ಪ ದೊಡ್ಡದು ಮಾಡಿಬಿಟ್ರು, ಚಿಕ್ಕದು ಎರಡು ಲೇಯರಾಗಿ ಮಾಡಿದರೆ ಅದು ಕರೆಕ್ಟಾಗಿ ಕೂತ್ಕೋತಾಯಿತ್ತು. ತುಂಬ ದೊಡ್ಡದು ಮಾಡಿಬಿಟ್ಟಿದ್ದಾರೆ, ಒಳ್ಳೆ ಟೀಪೈ ಥರ ಮಾಡಿದ್ದಾರೆ. ಅದು ಮಾಡುವಾಗ ನಾನು ರೇಗಿಸ್ತಾ ಇದ್ದೆ ಅವ್ರಿಗೆ, ಪರ್ಮಿ ಫರ್ನಿಚರ್ ಅಂಗಡಿನೇ ಇಟ್ಬಿಡ್ಬೋದು ನೀವು, ಅಷ್ಟು ಐಡಿಯಾ ಇದೆ ನಿಮಗೆ ಅಂತ. ಚೆನ್ನಾಗಿ ಮಾಡಿದ್ದಾರೆ, ಟೀಪೈ ಥರನೇ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಇವಾಗೆಲ್ಲ ಪಾತ್ರೆ ಎಲ್ಲ ತೊಳೆದು ಒರೆಸಿಟ್ಟಿದ್ನಲ್ಲ, ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊತಾ ಇದ್ದೀನಿ. ಯಾವಾಗಲೂ ಪಾತ್ರೆ ತೊಳೆದು ಹಾಗೆ ಇಡಬಾರ್ದು, ನೀರೆಲ್ಲ ಸೋರ್ದಾದ್ಮೇಲೆ ಕ್ಲೀನಾಗಿ ಮೊಗ್ಚಿಡಬೇಕು. ಆವಾಗ ಪಾತ್ರೆ ತುಂಬ ಕ್ಲೀನಾಗಿ ಕಾಣ್ ಕಾಣುತ್ತೆ ಜೋಡಿಸಿದ್ರು ಕೂಡ. ಇವಾಗ ನೆಕ್ಸ್ಟು ಪ್ಲೇಟ್ಗೆ ಪ್ಲೇಟ್ ಇಡೋದಕ್ಕೆ ಮೀಶೋದಿಂದ ಪ್ಲೇಟ್ ಸ್ಟ್ಯಾಂಡ್ ತರಿಸಿದ್ನಲ್ವ, ಅದಕ್ಕೆ ಇವಾಗ ಪ್ಲೇಟ್ಗಳೆಲ್ಲ ಜೋಡಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀನಿ ಅಳತೆನ ಎಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ಮತ್ತು ಮೇ ಮೇಲಿಡೋದು ಅಂದ್ಕೊಂಡಿದ್ದೆ ನಾನು, ಮೇಲಿಡೋಕ್ಕಾಗ್ತಾಯಿಲ್ಲ, ಜಾಗ ಸಾಲ್ತಾ ಇಲ್ಲ. ಮೇಲಿಡೋದು ಅಂದ್ಕೊಂಡಿದ್ದೆ ನಾನು, ಮೇಲಿಡೋಕ್ಕಾಗ್ತಾಯಿಲ್ಲ, ಜಾಗ ಸಾಲ್ತಾ ಇಲ್ಲ, ತುಂಬ ಚಿಕ್ಕದಾಗಿದೆ. ಕೆಳಗಡೆ ಈ ಸೈಡಲ್ಲಿ ಇಟ್ಕೋಬೋದು ಅಂತ ಇಡ್ತಾ ಇದ್ದೀನಿ. ಮುಂದೆ ಎಲ್ಲ ಡೈಲಿ ಯೂಸ್ ತಟ್ಟೆಗಳು, ಹಿಂದೆ ಎಲ್ಲ ಚಿಕ್ಕ ಚಿಕ್ಕ ತಟ್ಟೆಗಳಿದೆಯಲ್ಲ ಅದನ್ನ ಇಡ್ತಾ ಇದ್ದೀನಿ. ಈ ಕಡೆ ಪಾತ್ರೆಗಳು, ಡೈಲಿ ಯೂಸ್ ಪಾತ್ರೆಗಳು ಇಡ್ತಾ ಇದ್ದೀನಿ. ಹಿಂದೆ ಬಾಕ್ಸ್ ಎಲ್ಲ ಇದು ಮಾಡೋದಂತ ಫಸ್ಟ್ ಒಂದು ಟೈಮ್ ಜೋಡಿಸ್ದೆ, ಬಟ್ ಏನಾಗಿದೆ ಹಿಂದೆ ಇರೋದಕ್ಕೆ ಏನೂ ಕಾಣಿಸಲ್ಲ. ಏನಾದರೂ ನಮಗೆ ಅರ್ಜೆಂಟ್ಗೆ ಬೇಕು ಅಂದರೆ ಎಲ್ಲ ಡಬ್ಬಗಳಲ್ಲೂ ತೆಗೆದು ತೆಗೆದು ನೋಡಬೇಕಾಗುತ್ತೆ. ಹಾಗಾಗಿ ನಾನೇ ಒಂದು ಕ್ರಿಯೇಟ್ ಮಾಡಿದ್ದೀನಿ ಸ್ವಲ್ಪ ಹೈಟ್ ಮಾಡಿದ್ದಕ್ಕೆ. ಸ್ವಲ್ಪ ಮಾಮೂಲಿ ಪಾರ್ಸೆಲ್ ಎಲ್ಲ ತರಿಸಿದ್ನಲ್ಲ ಅದೇ ಇತ್ತು, ಅದನ್ನು ಸ್ವಲ್ಪ ಪ್ಲಾಸ್ಟರ್ ಹಾಕಿ ಅಂಟಿಸಿ ಹಿಂದೆ ಇಟ್ಟಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಡಬ್ಬ ಎಲ್ಲ ಜೋಡಿಸಿದ್ದೀನಿ, ಎಲ್ಲನೂ ಫಿಲ್ ಮಾಡಿದೆ. ಹಳೆ ಡಬ್ಬಗಳಿಂದ ಹೊಸ ಜಾರ್ಸ್ಗೆಲ್ಲ ತುಂಬಿದೆ ಆಯಿತು. ಮತ್ತು ಇದು ವಾಲ್ ಹ್ಯಾಕರ್ ಇದೆಯಲ್ಲ ಅದನ್ನು ಕೂಡ ಅಂಟಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ಗಮ್ಮು ಕೂಡ ತುಂಬಾ ಚೆನ್ನಾಗಿದೆ, ತಗೋಬೋದು. ರೀಸನೇಬಲ್ ಕೂಡ, ನಮಗೆ ರೇಟು ತುಂಬಾ ಕಡಿಮೆನೇ ಅನಿಸ್ಬೋದು. ಈ ಥರ ಎಲ್ಲ ಡೆಕೋರೇಷನ್ ಮಾಡ್ಕೊಂಡ್ರೆ ನಮಗೆ ಕಿಚನಲ್ಲಿ ಕೂಡ ಕೆಲಸ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲಾಂದರೆ kitchen ನೀಟಾಗಿ ಇಲ್ಲ ಅಂತ ಹೇಳಿದ್ರೆ ನಾವು ಕಿಚನಿಗೆ ಬಂದು ಅಡುಗೆ ಮಾಡೋಕ್ಕೂ ಏನೋ ಒಂಥರ ಆಯಾಸ ಪಡ್ತೀವಿ. ಈ ಥರ ಕ್ಲೀನಾಗಿ ಡೆಕೋರೇಟ್ ಆಗಿದ್ದರೆ ನಮಗೂ ಕೂಡ ಬೇಗ ಬೇಗ ಕೆಲಸ ಆಗುತ್ತೆ. ಕಿಚನಲ್ಲಿ ಎಷ್ಟೊತ್ತಾದರೂ ಕೆಲಸ ಮಾಡ್ಬೋದು ಅನಿಸುತ್ತೆ. ಇಲ್ಲ ಅಂದರೆ ಬೇರೆಯವ್ರು ಬಂದು kitchen ನೋಡಿದ್ರು ಪರವಾಗಿಲ್ಲ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ kitchen ಅಂತ ಅನ್ಕೋತಾರೆ. ಇನ್ನೇನು ಕೆಲಸ ನಮಗೆ ಮನೇಲಿ ಅಲ್ವಾ? ತಿಂಗಳಿಗೊಂದು ಸತಿ ಮನೆ ಕ್ಲೀನ್ ಮಾಡಿ ಕಿಚನ್ನ ನೀಟಾಗಿ ಇಟ್ಕೊಂಡ್ರೆ ಅದೇ ನಮ್ಮ ದೊಡ್ಡ ಕೆಲಸ. ಮನೇಲಿ ಇರಬೇಕಾದ್ರೆ ಇಷ್ಟು ನಾವು ಮಾಡ್ಕೊಂಡಿಲ್ಲ ಅಂದರೆ ಇನ್ನೇನು ಅಲ್ವಾ? ಬೇರೆಯವ್ರದ್ದು ಏನೋ ಗೊತ್ತಿಲ್ಲ, ಆದರೆ ನಮಗಾದ್ರೂ ನೆಮ್ಮದಿ ಆಗುತ್ತೆ ಅಲ್ವಾ?
ಕಿಚನ್ಗೆ ನೆಕ್ಸ್ಟು ಮತ್ತೆ ನಾನು ತರಿಸಿದೆ, ಇದು ಚೆನ್ನಾಗಿರುತ್ತೆ ಡೆಕೋರೇಟ್ ಮಾಡಿದ್ರೆ ಅಂತ. ಇದು ನೋಡಿ, ನಾನೇ ಬಾಕ್ಸು ರೆಡ್ ಬಂದಿರುತ್ತಲ್ಲ ಅದನ್ನು D Y D I Y ನಾನೇ ಮಾಡಿದ್ದು. ಚೆನ್ನಾಗಿದೆ. ಹಂಗೆ ಇಡೋಕ್ಕಾಗಲ್ಲ ಅಂದ್ಕೊಂಡು ಹಂಗೆ ಇಟ್ಟರೆ ಸುಮ್ಮನೆ ಬಾಟಲ್ಗಳಲ್ವ ಎಲ್ಲ ಉರುಳೋಗುತ್ತೆ ಅಂತ ಈ ಥರ ಮಾಡಿದ್ರೆ ಎಣ್ಣೆ ಏನಾದರೂ ಚೆಲ್ಲಿದ್ರೂ ಕೂಡ ಏನೂ ಆಗಲ್ಲ, ಚೆನ್ನಾಗಿರುತ್ತೆ ಅಂದ್ಕೊಂಡು ಈ ಥರ ಮಾಡಿದ್ದೀನಿ. ಮತ್ತು ಲೈಟು ಕೂಡ ತರಿಸಿದ್ದೀನಿ ಮೀಶೋದಿಂದ. ಏನೋ ಇಷ್ಟ ಆಯಿತು ನನಗೆ. ಲೈಟು ಹಾಕ್ಕೊಂಡು ಇಷ್ಟಪಟ್ಟಿದ್ದು ಮಾಡಬೇಕಲ್ವ, ಇರೋದೊಂದು ಜೀವನ. ನಮಗೆ ಹೇಗೆ ಇಷ್ಟ ಬರುತ್ತೆ ಅವಾಗ ಆ ಥರ ಬದುಕಬೇಕಲ್ವ. ನಮಗೆ ಹೆಂಗಸರಿಗೆ ಸ್ವಲ್ಪ, ಕೆಲವರು ಹೆಂಗಸರಿಗೆ ದೊಡ್ಡ ದೊಡ್ಡ ಆಸೆಗಳು ಏನಿರಲ್ಲ, ಚಿಕ್ಕ ಚಿಕ್ಕ ಆಸೆಗಳಿರುತ್ತೆ ಅಷ್ಟೇ. ಎಲ್ಲ ರೆಡಿ ಆಯಿತು ನೋಡಿ. ಲಾಸ್ಟ್ kitchen ಹೇಗಿದೆ ಅಂತ ಇಷ್ಟ ಆಯಿತಾ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್ ನನಗೆ. ಇದು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ನನ್ನ ಕೆಲಸ ಸಂಜೆವರೆಗೂ ಆಗಿದೆ. ನನ್ನ ಶ್ರಮಕ್ಕೆ ಒಂದೇ ಒಂದು ಕಮೆಂಟು, ಲೈಕು, ಸಬ್ಸ್ಕ್ರೈಬ್ ಮಾಡಿಕೊಡಿ. ಇಷ್ಟೆಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ ನಮಗೂ ಕೂಡ. ನೋಡಿ ಹೇಗಿದೆ ಲೈಟೆಲ್ಲ ಹಾಕ್ದ ಮೇಲೆ. ಈ ಲೈಟ್ ನಾನು ಫಿಕ್ಸ್ ಮಾಡೋವರೆಗೂ ತುಂಬ ಕಷ್ಟ ಆಯಿತು. ಡಬಲ್ ಟೇಪಿಂದ ಫಿಕ್ಸ್ ಮಾಡಿದ್ದೀನಿ ನೋಡಿ, ಚೆನ್ನಾಗಿದೆ ಅಲ್ಲ. ಹೊಸ ವರ್ಷಕ್ಕೆ ಹೊಸ ಮೇಕವರ್ ಹೇಗಿದೆ, ಫಸ್ಟ್ ಹೇಗಿತ್ತು ಇವಾಗ ಹೇಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮನೇಲಿ ಎಲ್ಲ ಯಾರೂ ಇರಲಿಲ್ಲ, ಒಬ್ಬಳೇ ಇದ್ದಿದ್ದು. ಬಟ್ ಬಂದು ನೋಡ್ಬಿಟ್ಟು ಎಲ್ಲರೂ ಶಾಕ್ ಆದರು, ಚೆನ್ನಾಗಿದೆ ಮಮ್ಮಿ, ತುಂಬ ಚೆನ್ನಾಗಿದೆ ಅಂದ್ಕೊಂಡು. ನಮ್ಮ ಮನೆಯವರು ಕೂಡ ಸ್ವಲ್ಪ ಖುಷಿ ಖುಷಿಪಟ್ಟರು, ಚೆನ್ನಾಗಿದೆ, ಕಷ್ಟಪಟ್ಟಿದ್ದಕ್ಕೂ ಪರವಾಗಿಲ್ಲ ಅಂತ ಹೇಳಿದ್ರು. ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಅಂದರೆ ಬೇಗ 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 ಕೆಲಸ ಅಲ್ಲಿದ್ದಲ್ಲೇ ಕೆಲಸ ಬೇಗ ಬೇಗ ಮಾಡಿಕೊಂಡ್ರೆ ಎಲ್ಲ ಕೆಲಸನೂ ಬೇಗ ಆಗುತ್ತೆ ಅಷ್ಟೇ. ನೀವು ಕೂಡ ಪ್ರಯತ್ನ ಪಡಿ, ನಿಮ್ಮ kitchen ಕೂಡ ಚೆನ್ನಾಗಿ ಇದು ಮಾಡಿ. ಮತ್ತು ವಿಡಿಯೋ ನೋಡಿ ಸುಮ್ಮನೆ ಹೋಗಬೇಡಿ, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಮ್ಮನ್ನು ಸಪೋರ್ಟ್ ಮಾಡಿ. ಮತ್ತು ಈ ಥರ ಒಳ್ಳೊಳ್ಳೆ ವಿಡಿಯೋ ಬರುತ್ತೆ ನಿಮಗೆ. ಬರಲಾ? ಬಾಯ್.